ಎರಡು ಮ್ಯಾಳು 9 ಗಂಟೆ ದಾಟಿದ ಬಳಿಕ ಬಂದಾವು, ಎರಡು ಕೂಡೇ ಬಂದಾವು, ನಮ್ಮ ಟೈಮ್ದೊಳಗ ಬಂದಿಲ್ಲ. ಉತ್ತಮ ರೀತಿಯಿಂದ ಸೇವಾ ಯಾರು ಮಾಡ್ಯಾರಪ್ಪ ಅಂತ ಕೇಳಿದ್ರ ನಮ್ಮ ಬಸನಾಳದವ್ರು ಮಾಡ್ಯಾರ. ತಾಳ ಲಯ ಸೂರ ಮಾತಿನೊಳಗ ಎಲ್ಲದ್ರೊಳಗ ಒಂದ್ ನಂಬರ್ ಆಗ್ಯಾರ ಇವ್ರ. ಇನ್ನ ಅದೊಂದು ಡಾಲ್ ಉಳಿತೈತಿ, ಕಲೆಗೆ ಅವಮಾನ ಮಾಡೋದು ಬೇಡ ಅಂತ ತಿಳ್ಕೊಂಡು ನಮ್ಮ ತಂಗಿ ಹಾಡ್ಯಾಳ. ಇಲ್ಲ, ನೀವ್ ಹೇಳಿದ್ ನಾವು ಕೇಳಂಗಿಲ್ಲ, ನಮ್ಮ ತೀರ್ಮಾನ ತೀರ್ಮಾನ ಸರ, ನೀವು ಮಾತ್ ನಾವು ಕೇಳಂಗಿಲ್ಲ. ಅದು ನಿಮಗ್ ಬಿಟ್ಟದ್ದೇನ, ಅದು ನಿಮಗ್ ಬಿಟ್ಟದ್ದು. ಎರಡೂ ಅವ್ರಿಗೆ ಕೊಡಂಗಿಲ್ಲ ನಾವು, ಎರಡೂ ಅವ್ರಿಗೆ ಕೊಡಂಗಿಲ್ಲ. ನೀವ್ ಹೆಂಗ್ ಮಾಡ್ತಾರೆ ನಿಮಗ್ ಬಿಟ್ಟದ್ದು. ಲಯ ನೀವು ಹೇಳ್ರಿ, ಸಭಾ ಕೇಳ್ತೇವ್ ನಾವು. ಸಭಾ ಯಾರ ನೀವು ಸುಮ್ಮ ಕೊಂಡೋದು, ನೀವು ಸುಮ್ಮ ಕೊಂಡೋದು. ನಾವು ಕೇಳ್ತೇವ್ ಸಭಾ ಯಾರು ಚಂದವಾಗಿ ಹಾಡ್ಯಾರತ್ತೆ ಕೇಳ್ತೇವ್ ನಾವು, ಅವ್ರಿಗೆ ಬಿಟ್ಟು ಹೇಳ್ತಾರ ಅವ್ರು. ನೀವ್ ಹೆಂಗ್ ಮಾಡಿದ್ರೆ ಹೆಂಗ್ ಮಾತ್ ನಾವ್ ಮೊದಲೇ ಹೇಳೇವು. ಲಕ್ಕಪ್ಪ ಏನಂತಿಟ್ಟೇರಪ್ಪ ಹೇಳ್ರಿ, ಅವ್ರಿಗೊಂದು ಅವ್ರಿಗೆ ಕೊಡೋದಿಲ್ಲ. ಹಾ, ಅವಮಾನ ಮಾಡೋದು ಒಂದು ಉದ್ದೇಶದಿಂದ ಹೇಳತ್ತೇವ್ ನಾವು. ನಿಮಗ್ ಬಿಟ್ಟದ್ದು ಅದೇನು, ನಾವೇನ್ ಹೇಳಂಗಿಲ್ಲ. ನೀವು ಒಯ್ದಿದ್ರ ಒಯ್ರಿ, ಬಿಡದಿದ್ರ ಬೇರೆ. ಉತ್ತಮ ರೀತಿಯಿಂದ ಸೇವಾ ಮಾಡ್ಯಾರ, ಇವ್ರಿಗೆ ಒಂದು ಡಾಲ್ ಕೊಡವ್ರ ನಾವು. ಇನ್ನಾದ ನಿಮಗ್ ಬಿಟ್ಟದ್ದು. ನೀವು ಕಮಿಟಿ ಅವ್ರು ಯಾರು ಡಾಲ್ ಇಟ್ಟಾರೆ ಅವ್ರ ಕೈಲಿ ಅವ್ರಿಗೆ ಕೊಡ್ಸರಿ. ಹಾ, ಹಾಡ್ರಿ ನೀವು.
ಸಾಣದೈತಿ.
ಹಾ, ಹೇಳ್ರಲ್ಲ.
ಸಂಶಯ ಬಂದ ಕೇಳೋದದ.
ಕೇಳ್ರಿ.
ಆ ಅಮೋಘ ಮುತ್ಯನ 4 ಮಂದಿ ವರವಿನ ಮಕ್ಕಳೊಳಗ ಒಬ್ಬಾಕಿ ಹೆಣ್ಣು ಮಗಳದಾಳ ರೇಬಕಾದೇವಿ.
ಅದಾಳಲ್ಲ.
ಅವ್ರ ಹೊಟ್ಟಿದಿಂದ 21 ಮಂದಿ ಹುಟ್ಟ್ಯಾರ, ಅದ್ರೊಳಗ ಒಬ್ಬಾಕಿ ಹೆಣ್ಣು ಮಗಳದಾಳ ಗುಬ್ಬೆ ಹೋದಾಳ.
ಹೌದು.
21 ಮಂದಿದಿಂದ 101 ಮಂದಿ ಹುಟ್ಟ್ಯಾರ, 101 ಮಂದಿದಿಂದ 1700 ಶುದ್ರ ಹುಟ್ಟ್ಯಾರ. 4 ಮಂದಿ ಒಳಗೂ ಹೆಣ್ಣು ಮಗಳದಾಳ, 21 ಮಂದಿ ಒಳಗೂ ಹೆಣ್ಣು ಮಗಳದಾಳ.
ಹೌದು.
ಮತ್ತು 101 ಮಂದಿ ಒಳಗ ಹೆಣ್ಣು ಮಕ್ಕಳು ಅದಾರೋ ಅಥವಾ ಇಲ್ಲೋ?
ಅದಾರಂದ್ರ
ಅದಾರಂದ್ರ ಯಾರದಾರ, ಅವ್ರ ಹೆಸರೇನು?
ಇಲ್ಲಂದ್ರ
ಮತ್ತ ಇಲ್ಲಪ್ಪ ಅಂತಂದ್ರ ಯಾಕಿಲ್ಲ? ಹೆಣ್ಣು ಮಕ್ಕಳು 101 ಮಂದಿ ಒಳಗ ಇಲ್ಲ ಅಂದ್ರ ಅವ್ರಿಗೆ ಏನು ಶ್ರಾಪ ಆಗಿತ್ತು
ಅನ್ನುವಂಥದ್ದು ಹೇಳ್ತಾರ ಸರ್.
ಇದೊಂದು ಪ್ರಶ್ನೆ ಐತಿ.
ಹೌದ್.
ಹೇಳ್ತಾರಂತಕ್ಕಂತ ಆಸ್ಮಿಸ್ವಟ್ಟಿ ಇಟ್ಕೊಂಡ ಈಗ ಬಾಳ್ಯಾನು ಮಾತಾಡಾರ್ದ ಯಥಾ ಪ್ರಕಾರ ಒಂದು ಚಾಲ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡು.
ಹೌದು. ಆಯ್ತು, ಒಂದಿಟ್ ನೀರ್ ತೋರಿ ಕುಡ್ಲಕ.
ಛಾಜ ಆರತಿ ಬೆಳಗು ಛಾಜ ಇನ್ನುವರೆಗೂ ಆದ.
ಇನ್ನಾದ್ರೂ ಉಳ್ದ ಅದು. ಹೌದ್.
ಮತ್ತೆ ಹೆಂಡತಿ ಕಾರುಣಿ ಕರಿ ಹರ್ಕೊಂಡ್ ಬಂದ ಕೂಡಲೇ ಆರತಿ ಬೆಳಗಳಪ್ಪ ಅಂತಂದ್ರ, ಈಗ ಸದ್ದ ಬಿಳಿಯಾಣಿ ಸಿದ್ಧ ಮುತ್ಯ ಯಾವುದೇ ಭಕ್ತರ ಮನೆಗೆ ಹೋಗ್ಬೇಕಾದ್ರ, ಪಲ್ಲಕ್ಕಿ ಗುಡಿಗೆ ಹೋಗ್ಬೇಕಾದ್ರ, ಭೇಟಿಗೆ ಹೋಗ್ಬೇಕಾದ್ರ, ಪಲ್ಲಕ್ಕಿ ಹೋಯ್ತಪ್ಪ ಅಂತಂದ್ರ ಆರತಿ ನಿವಾಳಿಸಿ ಹೆಚ್ಚು ಕಡೆ ಒಂದ್ ಹೆಚ್ಚು ಕಡೆ ಒಂದ್ ಇಡ್ತಾರ.
ಇಡ್ತಾರಲ್ರಿ.
ಮತ್ತ ಬಿಳಿಯಾಣಿ ಸಿದ್ಧ ಮುತ್ಯಾಗ ಕೊಂತು ಬೈ ಆರತಿ ಬೆಳಗಳಪ್ಪ ಅಂತಂದ್ರ, ಈಗ ಸದ್ಯ ಬೇವರ್ಗಿ ಗ್ರಾಮದೊಳಗ ಬಿಳಿಯಾಣಿ ಸಿದ್ಧ ಮುತ್ಯಾಗ ಆರತಿ ಬೆಳಗುದಿಲ್ಲ. ಆರತಿ ಅವಾಗ ಬೆಳಗಳಪ್ಪ ಅಂತಂದ್ರ ಈಗ ಸದ್ಯ ಯಾಕೆ ಬೆಳಗುದಿಲ್ಲ? ಅದ್ರ ಕೂನ್ ಉಳಿಬೇಕಾಗಿತ್ತು, ಯಾಕೆ ಉಳದಿಲ್ಲ?
ಬೇಕಾಗಿತ್ತಲ್ಲ ಇಲ್ಲಿ ಮತ್ತ.
ಬೇಸಿದ್ದ ಮುತ್ಯ ಕೊಂತು ಬೈ ಆರತಿ ಬೆಳಗಾಳ ಅವಾಗ.
ಹೌದು.
ಹೆಂಗ ಯಾರಪ್ಪ ಅಂತಂದ್ರ,
ಜರ ಶಾಂತ.
ಯಾರಪ್ಪ ಅಂತಂದ್ರ ತಮ್ಮ, ಹೆಂಗ ತಂಗಿ ರೇವಕಾದೇವಿ ದೀಪಾವಳಿಗೆ ಬೆಳಗು ಕೂನ್ ಉಳ್ದದ ನೋಡು, ಹಂಗ ಹೆಂಡತಿ ಬೆಳಗಳಪ್ಪ ಅಂತಂದ್ರ ಈಗ ಬಿಳಿಯಾಣಿ ಸಿದ್ಧ ಮುತ್ಯಾಗ ಆರತಿ ಬೆಳಗು ಕೂನ್ ಯಾಕಿಲ್ಲ?
ಯಾರು? ಯಾಕಿಲ್ಲ?
ಅವಾಗ ಬೆಳಗಳಪ್ಪ ಅಂತಂದ್ರ ಈಗ ಬೆಳಗಬೇಕು ಬಿಳಿಯಾಣಿ.